ಇವ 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 ನನಗಂತೂ ಸಾಕ್ ಸಾಕಾಗಿ ಹೋಗ್ಬಿಟ್ಟೈತ್ರಿ ಅಂತ. ನಾನು ಎಷ್ಟು ಅಂತಾರೆ ನಮ್ಮಪ್ಪ ಇಡೀ ಊರ ಹುಡ್ಕ್ಯಾಡತನ, ನನಗ್ ಒಂದು ವರ ಸಿಗೋಲ್ಲಾಗ್ಯವ್. ಹಾ, ಎಲ್ಲಿ ಅಂತ ಹುಡುಕ್ಬೇಕ ಏನ? ನಾನು ಇಡೀ ಯಾಕ್ಲೆ ಸುಮ್ಮಿರ್, ಇಡೀ ಊರ ಹುಡುಕ್ಯಾಡ್ರೆ ಒಂದು ವರ ನನಗ್ ಸಿಗೋದು. ನಮ್ಮಪ್ಪ ಪಾಪ ನನ್ನ ಮಗಳಿಗೆ ವರ ಸಿಗೋಲ್ದು ವರ ಸಿಗವಲ್ದು ಅಂತ ಚಿಂತೆ ಹಚ್ಕೊಂಡು ಮನೆಯಿಂದ ಕುಂತ ಬಿಟ್ಟ. ಹಿಂಗಾದ್ರ ಬಗೆಹರಂಗಿಲ್ರಿ. ನಮ್ಮಪ್ಪಗ ನಾನು ಭಾರ ಕಡಿಮೆ ಮಾಡ್ಬೇಕಂದ್ರ ಯಾವ್ದಾರ ಒಂದು ಚಲೋ ಫಿಗರ್ನ ನಾನ ಆರಿಸ್ಕೋಬೇಕು.
ಚೆನ್ನಾಗಿದ್ರಿ ತಾನೆ?
ಚೆನ್ನಾಗಿದ್ದೀನಿ. ಒಂದು ಒಳ್ಳೆ ವರ ಹುಡುಕಿ ನಮ್ಮ ಅಪ್ಪನಿದ್ರೆ ಕರ್ಕೊಂಡೋಗಿ ಯಪ್ಪ ಹೆಂಗದರ ನಿನ್ನ ಅಳಿಯ ಅಂತ ಕೇಳ್ಬೇಕಂತ ಮಾಡೀನಿ. ಬಿಡಂಗಿಲ್ರಿ. ಈ ಕಡೆ ಆ ಓಣಿ ಒಳಗ ಹೋಗಿ ಯಾವರ ಚಲೋ ಫಿಗರ್ ಅದಾನ ಹುಡ್ಕೊ. ಇವ ಯಾಕಲೇ ನಾನು ಏನ ಮಾಡ್ಕೊಳ್ಳೇನು ಎದ್ದು ಬಂದ ಬಿಟ್ಟಲ್ಲ, ಅಲ್ಲಿ ಯಾವರ ಚಲೋ ಅದಾನ ನೋಡ್ಕೊಂಡು ಬಂದ ಬಿಡ್ತೀನಿ. ಅಯ್ಯೋ ನೀನು ಹೆಣ ಎತ್ಲಿ, ನೀನು ಹೋಗೋದು ಬಂದು ಉಗ್ಗಿ ಉಣ್ಲಿ, ನಿನ್ನ ಸ್ವಾಟಿ ಲಾಟಿನ ಕಟ್ಲಿ, ನೀನು ಹುಡ್ದಾರ ನೀನ್ ದೂತ್ ತಂದು ಮಂದಿ ಆಗ್ ಬೀಳಿ. ಅಯ್ಯೋ ನಿನ್ನ ಕಣ್ಣಾಗೆ ಎಮ್ಮೆ ಮಕ್ಕಳ ಪತ್ತ ಪತ್ತ ಶಗಡಿ ಹೋಗ್ದವೆಲ್ಲಿ ಏನಮ್ಮಿ ಹಾಕು ನಿಮ್ಮ ಮೌನ.
ಎಂತ ಐತೆ?
ಎಂತ ಆಯ್ತಂದ್ರ ಇಂಥದಾಯ್ತು. ಯಾ ನಮ್ ಯಾದಿ ಗೊತ್ತನು?
ಅಲ್ಲ, ಯಾರೋ ಎಮ್ಮೆ ಬಂದು ಕಾಲಿನ ತಗ ಮಾಡ್ತೀಯಲ್ಲ.
ನೀ ಮತ್ತೆ ಹಂಗ ಮಾಡ್ದಿಪ್ಪ ಭಕ್ತನ ಹಾದಿ.
ನೋಡು, ನಾನು ನಿನ್ಗೆ ಬೇಕಂತಲೇ ನಿನಗೆ ಡಿಕ್ಕಿ ಹೊಡಲಿಲ್ಲ. ಬರ್ಬೇಕಾದ್ರೆ ಸ್ವಲ್ಪ ಕೈಗೆ ತಾಕ್ತು. ಏನೋ ಚರ್ಮ ಆಯ್ತಾ, ಎಲ್ಬೋ ಮುರಿತಾ, ಹಾಸ್ಪಿಟಲ್ ಕರ್ಕೊಂಡು ಆಪರೇಷನ್ ಮಾಡ್ಲಾ?
ಏ ಬಾಳ ಮಾತಾಡಕತ್ತಿ ನೀನ, ನಿಂದ ಬಿಗಿ ಹಿಡ್ಕೊಂಡ ಮಾತಾಡ.
ಭಾಳ ಮಾತಾಡಿದ್ರೆ ಏನ್ ಮಾಡ್ತೀನಿ ನೀನು?
ಏನ್ ಮಾಡ್ತೀನಿ? ನಿನ್ನ ಮೀಸಿನ ಬೋಳಸ್ತೀನಿ.
ಹಾ, ಮೀಸೆ ಬೋಳ್ಸ್ತೀಯ?
ಯಾ
ಯಾಕೆ ಈ ಉದ್ಯೋಗದಿಂದ ಹೊಟ್ಟೆ ತುಂಬುದಿಲ್ಲ? ಒಂದ್ ರಾತ್ರಿಗೆ 3-3 ಸಾವಿರ ತಗೋತಿಲ್ಲ ನೀವು?
3,000
ಹಾ, ಕಮ್ಮಿ ಆಯ್ತು.
30,000 ಇರ್ಬೇಕು ನೋಡಿ.
30,000. ಅಲ್ಲ, ಮೀಸೆ ಬೋಳಿಸ್ತೀಯನ? ಎಲ್ಲಾ ಉದ್ಯೋಗ ಮಾಡಿದ ಎಲ್ರಿಗೂ ಬೋಳ್ಸಾಯ್ತು. ಈಗ ನನ್ ಮೀಸೆ ಬೋಳಿಸ್ತಿ?
ಈಗ ನಿಂದ ಹಿಡ್ಸಕ್ ಅದಕ್ಕ ನಿಂದ ಬೋಳ್ಸಕ್ ಬಂದೀನಿ.
ಇದು ಗಂಡು ಹುಡುಗರ ಮೀಸೆ.
ಹಾ
ಮೀಸೆ ಮತ್ತು ಗಂಡಸು ನಾನು.
ಹಾ
ನಮ್ಮಂತ ಗಂಡು ಹುಡುಗರ ಮೀಸೆ ಬೋಳ್ಸಿದ್ರೆ 10 ವರ್ಷ ಕೆಳಗೆ ಬರ್ತೀವಿ ನಾವು.
ಹೌದಾ?
ಅದೇ ನಿಮ್ಮಂತ ಹೆಣ್ಣು ಹುಡುಗರ ಮುಖದ ಮೇಲೆ ಮೇಕಪ್ ತೆಗೆದ್ರೆ 10 ವರ್ಷ ಮೇಲೆ ಹೋಗ್ತೀರಿ ನೀವು. ಉದಾಹರಣೆಗೆ ಹೇಳ್ತೀನಿ, ಒಂದು 30 ವರ್ಷದ ಹುಡುಗ ತನ್ನ ಮುಖದ ಮೇಲಿರುವ ಮೀಸೆ ಬೋಳ್ಸ್ಕೊಂಡ್ರೆ 20 ವರ್ಷದ ಹುಡುಗ ಕಂಡಂಗೆ ಕಾಣ್ತಾನೆ.
ಏನು? ಹಾ ಹ್ಮ್
ಅದೇ 30 ವರ್ಷದ ಒಂದು ಹುಡುಗಿ ತನ್ನ ಮುಖದ ಮೇಲೆ ಈ ಮೇಕಪ್ ತೆಗೆದ್ರೆ ಎರಡು ಮಕ್ಕಳ ತಾಯಿ ಕಂಡಂಗೆ ಕಾಣ್ತಾಳೆ.
ಹಾ, ಹಡದ ಮನ್ಯಾಗ ಇಟ್ಟು ಬಂದಿರ್ತೇವಿ, ಕಾಣ್ಲಾರ್ದ ಏನ್ ಮಾಡ್ತೇವಿ?
ಬೇಕಾದ್ರೆ ಬೆಳಿಗ್ಗೆ ಹೇಳ್ತೀನಿ ನನಗೆ.
ಏಯ್, ಬೆಳಿಗ್ಗೆ ಹೇಳ್ತಿಲೆ.
ಅಂತ ಹೇಳುದು ಇದೆಲ್ಲ ನಮ್ಗೆ ಅನುಭವ ಐತಿ.
ಹಾ.
ಬೇಕಾದ್ರೆ ಕೇಳು, ವಸಂತಣ್ಣ ಕೇಳು. ಆ ಅವನ್ ನನ್ ಜೋಡಿ ಇರ್ತಿದ್ದ ಮುಂಚೆ. ಅಲ್ಲ.
ಅವಂದೇನಾಯ್ತು ಉದ್ಯೋಗ ಹೆಂಗ ಹೋದ?
ಈಗ ನೀವು ಅವನ್ ಲೈಟಿನ ಬೆಳಕಲ್ಲಿ ಫಳ ಫಳ ಹೊಳೆಯುವ ನಕ್ಷತ್ರ ಹಂಗೆ ಕಾಣುವುದು. ಬೆಳಿಗ್ಗೆ ಮೇಕಪ್ ತೆಗಿಲಿ ನಾವು ಪೇಮೆಂಟ್ ಕೊಡ್ಲಿಕ್ಕೆ ಹೋದಾಗ ಬ್ಯಾಟ್ರಿ ಹೊಡ್ಕೊಂಡು ಹುಡುಕ್ಬೇಕು ಒಬ್ಬೊಬ್ಬರಿಗೆ.
ಅಂದ್ರ ಅಟ್ಟ ಕರ್ಗದೀವಿ ನಾವು, ನಮ್ ಚಂದಿಲ್ಲ. ಏ, ಬಾಳ ಮಾತಾಡಕತ್ತೀನಿ ಹೆಣ್ಮಕ್ಳಿಗೆ. ಹೆಣ್ಮಕ್ಳು ಅಂದ್ರೆ ಏನಂತ ತಿಳ್ಕೊಂಡಿ?
ಮುಚ್ಚುವಾಯ್.
ಏ ಹಲೋ, ಎಲ್ಲಾ ಡಿಪಾರ್ಟ್ಮೆಂಟ್ ಒಳಗು ನಮ್ಗ ಮೀಸಲಾತಿ ಐತಿ ಗೊತ್ತಾ?
ಹೌದು, ಎಲ್ಲಾ ಡಿಪಾರ್ಟ್ಮೆಂಟ್ ಅಲ್ಲೂ ನಿಮಗೊಂದು ಮೀಸಲಾತಿ ಇದೆ.
ಹ್ಮ್.
ಪೊಲೀಸ್ ಡಿಪಾರ್ಟ್ಮೆಂಟ್ ಆಗಲಿ, KSRTC department ಆಗಲಿ, ಅವ್ರಿಗೂ ನಿಮ್ಗೆ ಇಂಟ್ರೆಸ್ಟ್ ಅನ್ನ ಪರ್ಸೆಂಟೇಜ್ ತಗೊಳ್ತಾ ಅವರು.
ಅದು
ಆದ್ರೆ ಒಂದು ಡಿಪಾರ್ಟ್ಮೆಂಟ್ ಅಲ್ಲಿ ಮಾತ್ರ ತಗೊಳ್ತಾ ಇಲ್ಲ.
ಯಾವ್ದು?
ಈ ಅಗ್ನಿ, ಇದು ಬೆಂಕಿ ಆರಿಸ್ತಾರಲ್ಲ, ಅಗ್ನಿಶಾಮಕ ದಳ, ಆ ಡಿಪಾರ್ಟ್ಮೆಂಟ್ ಅಲ್ಲಿ ಮಾತ್ರ ನಿಮ್ಗೆ ಕೆಲಸ ಇಲ್ಲ.
ಹಾ. ಹಾ. ಯಾಕ ಅಲ್ಲೇ ಕೊಡಕತ್ತಿಲ್ಲ?
ಯಾಕೆ ಕೆಲಸ ಇಲ್ಲ? ಹೆಣ್ಮಕ್ಳು ಯಾಕೆ ಕೆಲಸ ಇಲ್ಲ ಅಂದ್ರೆ, ಹೆಣ್ಮಕ್ಳ ಕೆಲಸ ಏನಿದ್ರು ಬೆಂಕಿ ಹಚ್ಚುವುದು, ಆರಿಸುವುದಲ್ಲ.
ಹಾ. ಅಲ್ಲ, ನಾವು ಬೆಂಕಿ ಹಚ್ಚದಲ್ಲೇ ನಿಮ್ ಹೊಟ್ಟಿ ತುಂಬುತ್ತಾವ.
ಹಾ.
ಬಾಳ ಮಾತಾಡಕೋಡ. ಏನ್ ನಿನ್ ಹೆಸರ?
ಯಾರು?
ನಿಂದ?
ನಂದ?
ಹ್ಮ್.
ನನ್ನ ಹೆಸರು ಧರ್ಮ ಅಂತ.
ಓಹೋ, ಅಂದ್ರೆ ನೀನು ಧರ್ಮಕ್ಕೆ ಹುಟ್ಟಿದೀಯಾ?
ಯಾರು? ನಾನು ಧರ್ಮ ಕೊಟ್ಟಿದ್ ನಾನು.
ಹ್ಮ್. ಹ್ಮ್.
ನನ್ನ ಅಪ್ಪ ಅಮ್ಮ ಕೊಟ್ಟಿದ್ ನಾನು.
ಅದೆಲ್ಲರಿಗೂ ಗೊತ್ತೈತಿ. ಹೌದು, ನಿನ್ ವಯಸ್ಸೆಷ್ಟು?
ಯಾರು?
ಎಂದು?
ಭಾರಿ ಚೌಕಶಿ ಮಾಡಕತ್ತಾಳೆ ಇವರು.
ಹ್ಮ್.
ನನ್ನ ವಯಸ್ಸಿನ 25 ವರ್ಷ ನನಗೆ.
ಹಾ, ನಿಂದ? 25 ವರ್ಷ ಅಂದ್ರೆ ಕೆಲ್ಸ ಏನ್ ಮಾಡ್ತಿ?
ಹ್ಮ್. ನಾನು SBI ಬ್ಯಾಂಕಿನೊಳಗ.
ಹಾ. ಅಯ್ಯೋ, ಗೊತ್ತಾತು. ಮುಂದಿಂದ ಹೇಳಕ್ ಹೋಗ್ಬೇಡ, ನೀನ್ ನೋಡಿದ್ರ ಗೊತ್ತಾಗತ್ತಿ. ಬಾಳ್ ಮಾಡಿ ನೀನ ಮ್ಯಾನೇಜರ್ ಇರ್ಬೇಕು, ಇಲ್ಲ ಅಂತಂದ್ರ ಇದು ಕ್ಯಾಶಿಯರ್ ಇರ್ಬೇಕು, ಇಲ್ಲ ಅಂದ್ರ ಬ್ಯಾಂಕ್ನಾಗ ಓಟು ರೊಕ್ಕ ಹೇರ್ಕೊಂಡ್ ಹೋಗ್ತಾರಲ್ಲ ಅವ ಇರ್ಬೇಕು. ನೀ ಪಕ್ಕ ಪಕ್ಕ ನೋಡಿದ್ರ ಗೊತ್ತಾಕತಿ ನೀ ಕ್ಯಾಶಿಯರ್ ಇದ್ದಂಗದಿ.
ಅದಲ್ಲ, ಅದು ಯಾವುದು ಅಲ್ಲ, ಅದು ಯಾವುದೂ ಅಲ್ಲ.
ಬೆಳಿಗ್ಗೆದ್ದು ಪೇಮೆಂಟ್ ನೀನ ಮಾಡಂಗ್ ಕಾಣ್ತಿ, ನನಗ ಅರ್ಥ ಆಕತಿ.
ಆ ಬ್ಯಾಂಕಿನೊಳಗೆ ನಾನು ಸೆಕ್ಯೂರಿಟಿ ಗಾರ್ಡ್ ಅದೇನಿ.
ಬಂದಕ್ ಹಾಕ್ಯಂದ್ ದುಡುಮ್ ದುಡುಮ್ ಮಾಡ್ತಿರ್ತಾರಲ್ಲ ಅವ ನೀ ದುಡುಮ್ ಅಂತವ ಇವ. ಯಾಕಾದ್ರ ಹಾಕಾಗಲ್ದ ನಮಗೂ ಯಾವ ಸಿಗವಲ್ವ ಇವು. ಸೆಕ್ಯೂರಿಟಿ ಗಾರ್ಡ್ ಆದ್ರೆ, ಮುನ್ಸಿಪಾಲ್ಟಿ ಕಸ ಹೊಡೆಯವ ಆದ್ರೆ, ಯಾರಾದ್ರ ನಮಗೇನಾಗ್ಬೇಕಾಗೈತಿ. ಒಟ್ಟ ಹುಡುಗ ಮಾತ್ರ ಭಾರಿ ಅದಾನ. ಏನಾರ ಯಾಕಾಗಲ್ದಕ್ಕ ಇವನ್ನ ಮಳ್ಳ ಮಾಡಿ ನಮ್ಮ ಅಪ್ಪನಂತೇಳಿ ಕರ್ಕೊಂಡು ಹೋಗುವ ಅಳಿಯ ಹೆಂಗದನ ಅಂತ ಕೇಳಿದ್ರ ಸಾಕ್ರಿ, ನಮ್ಮಪ್ಪ ಏನ್ ಹೇಳ್ತಾನ ನೋಡ್ಬೇಕು. ಅದಕ್ಕ ಅಂದಾಗ ನಿಮ್ಮ ಮನ್ಯಾಗ ಯಾರ್ಯಾರದ್ರ?
ನನ್ನ ಮನ್ಯಾಗ ಮನ್ಯಾಗ ಮತ್ತೆ ಅಪ್ಪ ಅಮ್ಮ.
ಹಾ. ಅಪ್ಪ ಅಮ್ಮ.
ಹಾ.
ನಿಮ್ಮ ಅಪ್ಪಗೆ ಎಷ್ಟು ವಯಸ್ಸು?
ನನ್ನ ಅಪ್ಪಗೆ ಅಪ್ಪಗೇನಿಲ್ಲ ಅಂದ್ರೆ ಈಗ 25 ವರ್ಷ ಮತ್ತು 8 ತಿಂಗಳು.
ಹಾ. ಏ, ಏನ್ ಮಾತಾಡಕತ್ತೀಯ ನೀನ್?
ಯಾಕ ಯಾಕ
ಅಲ್ಲ, ನಿನಗೂ 25 ವರ್ಷ, ನಿಮ್ಮ ಅಪ್ಪಗೆ 25 ವರ್ಷ ಹೆಂಗ?
ಅಂದ್ರೆ ನಾನು ಹುಟ್ಟಿದ ಮೇಲೆ ಅಪ್ಪ ಆಗಿದವ.
ಹಾ.
ಅದಕ್ಕಿಂತ ಮುಂಚೆ ನನ್ನ ತಾಯಿಯ ಗಂಡ.
ಅಲ್ಲ,
ಅಪ್ಪ ಅಂತ ಯಾರೂ ಕರೀಲಿಲ್ಲ. ನಾನು ಹುಟ್ಟಿದ ಮೇಲೆ ಅಪ್ಪ ಅವ.
ಹಂಗ ನನ್ನ ಹೆಸರು ಕೇಳತಿ? ಹ?
ಅಲ್ಲ, ಹಂಗ ಅಂದ್ರೆ ನಿನ್ನ ಹೆಸರೇನು?
ನನ್ನ ಹೆಸರ ಶಿಲ್ಪ.
Shilpa,
Bhadravati.
What a beautiful name Raniki.
ಬೋ ಚಂದಾಗಿಟ್ಟವ್ರೆ.
ಓಹೋ.
ನನ್ನ ಹೆಸರು ಶಿಲ್ಪ ಅಂತ.
ಶಿಲ್ಪ. ಏನ್ ಚಂದ, ಏನ್ ಅಂದ!
ಅದೇ.
ಎಂತ ಬ್ಯೂಟಿಫುಲ್ ನೇಮ್!
ದೇವ್ರ ಕೊಟ್ಟ ಮರ್ತು ಬಿಟ್ಟ.
ಅಲ್ಲ ಶಿಲ್ಪ, ಈ ಶಿಲ್ಪಾನ ಕೆತ್ತಿದ ಶಿಲ್ಪಿ ಯಾರು?
ಪಕ್ಕ ನಮ್ಮ ಅಪ್ಪನ, ನಮ್ಮ ಅಪ್ಪನೇ.
ಏನೇನೋ ಸುಳ್ಳು ಮಾತಾಡೋಕೆ ಬೇಡ, ಖರೆ ಖರೇನೆ ಹೇಳು.
ಏ, ನೀನ್ ಹುಚ್ಚದಿ, ಮಂದೆ ಮರೆ ತೆಗಿತಿಲ್ಲ ನಮ್ಮ ಅಪ್ಪನ.
ಅಲ್ಲ.
ಇದನ್
ಇಷ್ಟು ಸುಂದರವಾದ ಶಿಲ್ಪಾನ, ಇಷ್ಟು ಅಂದವಾದ ಶಿಲ್ಪಾನ ನಿನ್ನ ಅಪ್ಪ ಒಬ್ನೇ ಕೆತ್ತಿದ್ನ?
ಏ ಹುಚ್ಚ, ಇಡೀ ಊರ್ ಮಂದಿನ ಸೇರ್ಸ್ಕೊಂಡ್ ಕೆತ್ತ್ಯಾನ. ಏನ್ ಮಾತಾಡ್ತಾನೆ ಇವ ಕೆಸಬಾಯಿ? ಏ, ಬಾಳ ಮಾತಾಡಕತ್ತಿ. ಇದನ್ನೇನಾರ ನಮ್ಮ ಅಪ್ಪ ಹೇಳ್ದಂತ ಇಟ್ಕ. ಇಲ್ಲಿ ನೋಡಿಲೆ, ನೀನ್ ತಗೊಂಡ್ ಜ್ವರ ಬರ ಮಟ್ಟ ಹೊಯ್ತಾನ.
ನಾನ್ ಹೇಳುದು ಅದಲ್ಲ.
ಆ?
ಅವನು ಒಬ್ಬನೇ ಕೆತ್ತಬೇಕಾದ ಪಾಪ ಎಷ್ಟು ಸುಸ್ತಾಗಿದ್ದಾನೋ ಏನು, ಎಷ್ಟು ವರ್ಷ ತಾಕ್ನೋ ಏನು, ಎಷ್ಟು ದಿವಸ ಹೋಯ್ತೋ ಏನೋ, ಎಷ್ಟು ತಿಂಗಳಾಯ್ತೋ ಏನೋ.
ಏನಿಲ್ಲ, 9 ತಿಂಗಳದಾಗ ಕೆತ್ತಿ ಪಸಕ್ಕನ ಹೊರಗೆ ಹಾಕ್ಬಿಟ್ಟ. 9 ತಿಂಗಳ ರಿಲೀಸ್.
ಬರೀ 9 ತಿಂಗಳ, ಬರೀ 9 ತಿಂಗಳ ಕೆತ್ತಿ ಬೀಸಾಕಿದಾನೆ.
9 ತಿಂಗಳದಾಗ ಹಂಗ.
9 ತಿಂಗಳದಾಗ ಕೆತ್ತಿ ಬೀಸಾಗಿದೆ ಅಂದ್ರೆ ಮಗಂದು ಸಾಮಾನ್ಯ ಏಕ್ದಮ್ ಒರಿಜಿನಲ್ ಇರಬೇಕು.
9 ತಿಂಗಳ 9 ದಿವಸ ಛಟ್ ಅಂತ ಹೊರಗೆ ಬಂದ.
ಏನ್ ಕೆತ್ತನೆ ಕೆಲಸ ಇದು! ಒಳ್ಳೆಯಂತೆ ಬಳಕುತ್ತಿರುವ ಕೇಶ ರಾಶಿ, ಆ ಕೇಶ ರಾಶಿ ಕೆಳಗೆ ಹಣೆ, ಹಣೆ ಕೆಳಗೆ ಎರಡು ಕಣ್ಣು, ಅದ್ರ ಕೆಳಗೆ ಮೂಗು, ಮೂಗಿನ ಕೆಳಗೆ ಬಾಯಿ, ಬಾಯಿ ಕೆಳಗೆ ಆ ಎರಡೂ
ಏ!
ಏನು?
ಯಾಕ್ ಗೊತ್ತಾಗ್ತದೆ ನಿನಗ? ಏನ್ ಎರಡು ಎರಡು ಏನು?
ಆ ಎರಡು ಕೈ. ಬಾಯಿ ಮಾತಾಡಿಸ್ಕೊಡು ಸ್ವಲ್ಪ.
ನಾನು ತೋಳ್ ನೋಡು ಹೆಂಗದ, ತೊಲೆ ತೊಲೆ.
ನಂದಿಷ್ಟು ಅಷ್ಟು ನಂದು ಇದು ಇಲ್ಲ, ಅದು ಅಷ್ಟು.
ಯಾವ್ದದು?
ಇದು ಆ ಎರಡು ಕೈ, ಆ ಕೈ ಕೆಳಗೆ
ಕೈ ಕೆಳಗೆ ಏನ್ಲೇ ಮುಂಗೈ?
ಸೊಂಟ.
ಹ.
ಸೊಂಟದ ಕೆಳಗೆ ಸೊಂಟದ ವಿಷ ಬೇಡಪ್ಪ ಶಿಷ್ಯ, ಸೊಂಟಕ್ಕಿಂತ ವಾಸಿಗಳು ಗುಂಡನ ಸೊಂಟ ಸೂಪರು, ಆದ್ರೆ ಬಾರು ಡೇಂಜರು.
ಹಾ ಹಾ
ಸೊಂಟದ ಮೇಲೆ ಕೆಳಗೆ ಮತ್ತೆ ಡೇಂಜರು.
ನಿಮ್ಮಕ್ಕನ ಕಣ್ಣ ಕಣ್ಣ, ನಿಮ್ಮಕ್ಕನ ಕಣ್ಣ ಕಣ್ಣ ಕಣ್ಣ.
ಛೇ, ಅದಲ್ಲ.
ಅಂಟಕ್ಕನಕಂತ ನಿಮ್ಮಕ್ಕನ್.
ಸೊಂಟದ ಕೆಳಗೆ ಆ ಎರಡು ಕಾಲು.
ಕಾಲಲ್ಲ?
ಕಾಲು.
6 ಫೂಟ್ ಕಾಲಲ್ಲಿ ಏನು ನೋಡವತ್ತ ಸಾಲ.
ವಾ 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 ವಾ. ಅಲ್ಲ, ನೀ ಇಲ್ಲಿ ಮೇಲೆ ಮಾತಾಡೋದು, ಅಲ್ಲಿ ಕೆಳಗೆ ಕೂತಿದ್ದಾರೆ.
ಭಾರಿ ವರ್ಣನೆ ಮಾಡಕತ್ತಿ. ಹೌದಪ್ಪ.
ಹಾ, ಅವ್ರು ಡಿಫ್ರೆನ್ಸ್ ಬೀಳೋದಿಲ್ಲ ಅವ್ರಿಗೆ. ಹ್ಞೂ ಮಾಡಿದ್ರೆ ಸಾಕು, ಈಗ ಮಾಡಿದ್ರೆ ಸಾಕು.
ಹೌದು, ಶರಣು ಮತ್ತ ಕಲರ್ ಕ್ಯಾಮ್ರಾ ಓಡಾಡ್ಸ್ಬಿಡ್ತಾನ ಅಲ್ಲ. ಹೇ, ಬಾಳ ವರ್ಣನೆ ಮಾಡತ್ತಿಲ್ಲ, ಏನ್ ನಿನ್ ಹಕ್ಕಿಕತ್ತ?
ಅಂದ ಪಸಂದಗವಳೆ ನನಗೆ ಪಸಂದಗವಳೆ, ಪಸಂದಗವಳೆ ಶಿಲ್ಪ ಪಸಂದಗವಳೆ. ಯಾಕೆ
ಲವ್ ಮಾಡೋಕಿನ ಮುಂಚೆ ಪಸಂದಾಗವಳೆ ಶಾಣಿ ಪಸಂದಾಗವಳೆ, ಮದುವೆ ಆದ್ಮೇಲೆ ಪಕ್ಕದ ಮನೆಗೆ ಪಸಂದ ಕಾಳಿ ಮಗ. ಗೂಗಲ್ದಾಗ ಹುಡುಕಿದ್ರೆ ನೆಟ್ವರ್ಕ್ ಸಿಗುತ್ತೋ ಇಲ್ಲೋ ನನಗಂತೂ ಗೊತ್ತಿಲ್ಲ, ಆದ್ರ ಪಕ್ಕದ ಮನೆಯಿಂದ ನೆಟ್ವರ್ಕ್ ಹಂಗ ಬಂದ ಬರ್ತಿರ್ತಾವ. ಮಿಸ್ ಕಾಲ್ ಅಂದ್ರ ಚಾಲುವ ಇರ್ತಾವ ಹಂಗ.
ನೋಡಿ ಶಿಲ್ಪ, ಮನೆ ಒಳಗಿದ್ದ ನೆಟ್ವರ್ಕ್ ಸರಿಯಾಗಿ ಸಿಕ್ಕರೆ ಗಂಡಸರು ಪಕ್ಕದ ಮನೆಗೆ ನೆಟ್ವರ್ಕ್ ಹೋಗ್ಬೇಕಂತಿಲ್ಲ.
ಯಪ್ಪ, ನಿಮ್ಗ ಮನ್ಯಾಗ ಏಟ್ ನೆಟ್ವರ್ಕ್ ಸಿಕ್ಕರು ಪಕ್ಕದ ಮನೆ ನೆಟ್ವರ್ಕ್ ಬೇಕಾ ನಿಮಗ?
ಅಲ್ಲ, ಮನೆ ಒಳಗಿದ್ದ ನೆಟ್ವರ್ಕ್ ಸರಿಯಾಗಿ ಸಿಕ್ಕಿಲ್ಲ ಅಂದ್ರೆ ಗಂಡಸರು ಪಕ್ಕದ ಮನೆಗೆ ಹೋಗ್ಬೇಕಾಗ್ತದೆ, ಪಕ್ಕದ ಗುಡ್ಡನ ಹತ್ಬೇಕಾಗ್ತದೆ.
ಅಯ್ಯೋ ಭಗವಂತ ಆಂಜನೇಯ, ಗುಡ್ಡ ಹತ್ತಿ ಹತ್ತಿ ಊರ್ ಹಾಳ ಮಾಡಿರಿ ನೀವು ನಮ್ಮನಿ. ಏನ ಬರೇ ಬೇರೆ ಮನೆ ಹುಡುಗಿಯರ್ನ ನೋಡೋದಾತ, ಇಲ್ಲೇ ನೋಡ್ತಿರ್ತೀರಿ.
ನಮ್ದ ಅಲ್ಲ, ಗುಡ್ಡ ಹತ್ತು ನಾವು ಊರು ಹಾಳು ಮಾಡಿದ್ದೇನ?
ಹ್ಮ್ ಹಾ ಹಾ
ಗುಡ್ಡ ಹತ್ಕೊಂಡು ನೋಡಿ, ಒಬ್ಬ ಊರಲ್ಲಿ ಒಬ್ಬ ಕುಡುಕ ಇರ್ತಾನೆ, ಅವನು ಒಳ್ಳೆಯವನೇ, ಅವನು ಕೆಟ್ಟವನಲ್ಲ.
ಹಾ ಹಾ ಹೌದು.
ಅವನಿಂದ ಊರು ಹಾಳಾಗುದಿಲ್ಲ, ಅವನ ಸಂಸಾರ ಮಾತ್ರ ಹಾಳಾಗ್ತದೆ.
ಹಾ ಯಾಕೆ?
ಊರಲ್ಲಿ ಒಬ್ಬ ಜುಗಾರಿ ಆಡುವ ಇದ್ದಾನೆ, ಅವನಿಂದ ಊರು ಹಾಳಾಗುದಿಲ್ಲ, ಅವನ ಸಂಸಾರ ಹಾಳಾಗುತ್ತದೆ.
ಹಾ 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 ಹೌದೌದು.
ನಿಜವಾಗಿ ಊರು ಹಾಳಾಗುದು ಯಾರಿಂದ ಗೊತ್ತಾಯ್ತು ನಿನಗೆ?
ಇನ್ಯಾರು ನಿಮ್ಮಂತವ್ರಿಂದ?
ನಿಜವಾಗಿ ಊರು ಹಾಳಾಗೋದು ಈ ಚುನಾವಣೆ ದಿವಸ ಮತದಾನ ಮಾಡ್ಲಿಕ್ಕೆ ಹೋಗುವ 200 ರೂಪಾಯಿ ತಗೊಂಡು 300 ರೂಪಾಯಿ ತಗೊಂಡು ಮತದಾನ ಮಾಡ್ತಾರಲ್ಲ, ಅಂಥವರಿಂದ ಊರು ಹಾಳಾಗೋದು ಗೊತ್ತಾಯ್ತೇನಾ?
ಹಾ ಹಾ ಅಪ್ಪಿ ಅಪ್ಪಿ ಏನ್ ಮಾತಾಡ್ಬಿಟ್ಟಿ ಅಪ್ಪಿ ನೀನು, ಅಯ್ಯೋ ನನ್ನ ಬಂಗಾರಿ. ಯಾವ ಎಲ್ಲಿದ್ದೆವ್ವ ಇಟ್ಟ ದಿನ ನನಗ್ ಬಾಳ ಹಿಡಿಸಿದಿ ನಾನು. ಈ ನಿನ್ನ ಒಂದು ಮಾತಿಂದ ನನ್ನ ಮನಸ್ಸು ಚೇಂಜ್ ಆಗ್ಬಿಡ್ತು.
ಅಂದ್ರೆ ಧಿಕ್ಕಾರ ಮಾಡ್ತೀನಿ, ಧಿಕ್ಕಾರನ ಮಾಡು ಧಿಕ್ಕಾರ ನೀನು ಸಿಂಗಲ್ ಸಿಂಗಲ್ ಆಗಿರ್ತೀನಿ.
ಯಾ ಸಿಂಗಲ್ ಹಾಗೆ ಸಿಂಗಲ್ ಆಗಿದ್ರೆ ಏನ್ ಕಾಣಿಸ್ತತಿ, ಡಬ್ಬಲ್ ಆಗಿದ್ರೆ ಎದ್ದು ಕಾಣಿಸ್ತತಿ,
ಹಾ, ಡಬ್ಬಲ್ ಹಾಕಿದ್ರೆ ಆ ಆಕಾಶದಲ್ಲಿ ಎಷ್ಟೊಂದು ನಕ್ಷತ್ರಗಳು ಡಬ್ ಡಬ್ ಜೋಡ್ ಜೋಡಿ ಆಗಿರ್ತವೆ.
ಎದ್ದು ಕಾಣಿಸ್ತತಿ. ಹೌದಲ್ವಾ?
ಆದ್ರೆ ಎದ್ದು ಕಾಣುತ್ತೆ ಸಿಂಗಲ್ ಆಗ್ಬೇಕು, ಚಂದ್ರ ಮಾತ್ರ ಅಂತ ತಿಳ್ಕೊ ನೀನು.
ಹಾ ಸಿಂಗಲ್ ಆಗಂತ ಎಟ್ಟ ದಿನ ಹೆಂಗ ಇರ್ತಿದೆ?
ಹ್ಮ್ ಹ್ಮ್
ನಾನು ನಿನ್ನ ಜೋಡಿ ಆದ್ರೆ ಎಷ್ಟು ಚಲೋ ಇರುತ್ತೆ ಗೊತ್ತನ?
ಅಲ್ಲ, ನಾನು ಮನಸ್ಸಿನಿಂದ 100ರಲ್ಲಿ 75% ನಿನಗೆ ಲವ್ ಮಾಡೋದು.
ಇನ್ 25% ಬೇರೆದವ್ರಿಗೆ, ಇನ್ 25% ಯಾಕೆ ಮಾಡಲ್ಲ?
ಮೊನ್ನೆ 25% GST ಕಟ್ಬಿಟ್ಟೆ, ಈಗ ಮಾರ್ಚ್ ಎಂಡ್ ಅಲ್ಲ, ಮ್ಯಾನೇಜರ್ ಬಂದು ಮನೆ ಹತ್ರ ಕೂತ್ಕೊಳ್ತಾನೆ.
ಯವ್ವ, ಲವ್ಗೂ GST ಕಟ್ಟಬೇಕಾ?
ಲವ್ಗೂ GST ಕಟ್ಟಿರೋದು ಪರ್ಫೆಕ್ಟ್ ಲವ್, ಇಲ್ಲ ಅಂದ್ರೆ ಅದು ಇಫೆಕ್ಟ್ ಲವ್.
ಹಾ ಹೆಂಗಾರ ನಮ್ದು ಪರ್ಫೆಕ್ಟ್ ಲವ್.
ನೀವು ಪರ್ಫೆಕ್ಟ್ ಮಾಡ್ಲಾ ಏನು
ಏ ಏನೋ ನೀನು ಯವ್ವ ಸಿಕ್ಕತ್ತೆ ಅಂತೇಳಿ ಮುಟ್ಟಿ ಮುಟ್ಟಿ ಮಾತಾಡ್ಸಕತ್ತಿಲ್ಲ. Don't touch me. Yeah
touch ಮಾಡೋದು ಗೊತ್ತಿದೆ ನನಗೆ. ಗಂಡ ಆಗುವ ಮದುವೆ ಆಗುವ ಹುಡುಗ ಹುಡುಗಿ ಯಾವತ್ತೂ ಟಚ್ ನಲ್ಲಿ ಇರ್ಬೇಕಂತೆ.
ಹಂಗಂತಿ?
ಹಾ, ಗೊತ್ತಿದೆ. ಈಗ ನೀನ್ ನನಗೆ ನನ್ನ ಹತ್ರ ಲವ್ ಮದುವೆ ಆಗುದಾದ್ರೆ ನಿನ್ನನ್ನು ಸೂರ್ಯ ಚಂದ್ರ ಒಟ್ಟಿಗೆ ಇದ್ದರೆ ಕರ್ಕೊಂಡು ಹೋಗ್ತೇನೆ ನೋಡು, ದೇವರಾಣೆ.
ಹಾ. ಕಿಸ್ಬಾಯ್ ಅಂದ್ರೆ ಹೂ ಅಂತಿ ನೋಡಿ.
ಏನು?
ಸೂರ್ಯ ಎಲ್ಲಿರುತ್ತ? ಸೂರ್ಯ ಮಂಡಲದಾಗ ಇರ್ತೈತಿ. ಚಂದ್ರ ಎಲ್ಲಿರುತ್ತ? ಚಂದ್ರ ಮಂಡಲದಾಗ ಇರ್ತೈತಿ. ಅವು ಎರಡು ಯಾವಾಗ ಬಂದಕ್ಕವು?
ಸೂರ್ಯ ಇರುವುದು ಸೌರಮಂಡಲದಲ್ಲಿ, ಚಂದ್ರ ಇರುವುದು ಚಂದ್ರಮಂಡಲದಲ್ಲಿ.
ಯಾವ? ಹೌದು.
ಸೂರ್ಯ ಚಂದ್ರ ಒಟ್ಟಿಗೆ ಇರುವುದು ಪುಟ್ಪುಟಿ ಮಂಡಲದಲ್ಲಿ, ಗೊತ್ತೇನಾ?
ಹೌದ? ಅಯ್ಯೋ ನನ್ನ ಬಂಗಾರಿ, ಬಾಳ ಇಡ್ತೀನಿ ಇದಕ್ಕೂ ಖುಷಿಯಾಗಿ ಓದಿ ಮಾತ.
ಲಂಗದವಣೆ ಮಸ್ತ ಕಾಣ್ತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಲಂಗದವಣೆ ಮಸ್ತ ಕಾಣ್ತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಚಾಚು ಮರ್ತಿನ ಕರ್ತೆ ನಾಚನ್ಯ, ಚಾಚು ಮರ್ತಿನ ಕರ್ತೆ ನಾಚನ್ಯ, ನೀ ಬಂದಿ ಅಂತ ಓಡಿ ಬಂದೆ ಲಾವಣ್ಯ ಲಾವಣ್ಯ. ಲಂಗದವಣೆ ಮಸ್ತ್ ಕಾಣ್ತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಹಿಂದ ಬಂದ್ರ ಮುಂದ ಹೊಕ್ಕಿ ಹೊಳ್ಳಿ ನೋಡ್ದಂಗ, ನೀ ಹಂಗ ಹೋದ್ರ ನಂಗ ಎದೆಗೆ ಡಿಂಗಿ ಬಡದಂಗ, ಮೋಗ ಮಗರು ಕೊಟ್ರ ಎಣ್ಣಿ ಎಟ್ರ ಹೊಡೆದಂಗ, ನೀ ಹೊಳ್ಳಿ ನೋಡಿ ಅತ್ತೈತಿ ಉಪ್ಪಿನಕಾಯಿ ಕಡದಂಗ, ಹಳ್ಳಿ ಹುಡುಗನ ಹಾಟ ಕಟ್ಟಿ ಲಾವಣ್ಯ, ನೀ ಮಿಸಿ ಮಾವನ ಮನಸ್ಸು ಕಟ್ಟಿ ಲಾವಣ್ಯ ಲಾವಣ್ಯ. ಲಂಗದವಣೆ ಮಸ್ತ್ ಕಾಣ್ತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಎಲ್ಲೆಲ್ಲಿ ನೋಡಲಿ ನಿನ್ನನ್ನೇ ಕಾಣುವೆ, ಮನದಲ್ಲಿ ತುಂಬಿರುವೆ, ಮನದಲ್ಲಿ ಮನೆ ಮಾಡಿ ಆಡುವೆ. ಎಲ್ಲೆಲ್ಲಿ ನೋಡಲಿ ನಿನ್ನನ್ನೇ ಕಾಣುವೆ. ಒಂದೇ ಒಂದು ಆಸೆಯು ಮುತ್ತಾಡಲು, ಒಂದೇ ಒಂದು ಬಯಕೆಯು ನಿನ್ನ ಮುದ್ದಾಡಲು ಚಿನ್ನ, ನಿನ್ನ ಮುದ್ದಾಡಲು.
ಒಂದೇ ಒಂದು ಆಸೆಯು ಬಾಳಲ್ಲಿ ಬಯಸಲು, ಒಂದೇ ಒಂದು ಪ್ರೀತಿಯು ನಿನ್ನ ಮುದ್ದಾಡಲು, ನಿನ್ನ ಮುದ್ದಾಡಲು.
ಲಾ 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 ಲಾ.